ನಮಸ್ಕಾರ. ನಮ್ಮ ರಾಮಾಯಣ ಸತ್ಸಂಗದ 36ನೇ ದಿನಕ್ಕೆ ಸ್ವಾಗತ. ಲಕ್ಷ್ಮೀನಾಥ ಸಮಾರಂಭಾಂ ನಾಥಯಾಮುನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತ ಪದಾಂಬುಜ ಯುಗ್ಮರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ವೇದವೇದ್ಯೆ ಪರೇ ಪುಂಸಿ ಜಾತೆ ದಶರಥಾತ್ಮಜೆ ವೇದ ಪ್ರಾಚೇತ ಸಾದಾಸೀದ್ ಸಾಕ್ಷಾತ್ ರಾಮಾಯಣಾತ್ಮನಾಂ. ಪ್ರಭು ಶ್ರೀರಾಮಚಂದ್ರ ಹಾಗೂ ಆಚಾರ್ಯರ ಚರಣಗಳಲ್ಲಿ ವಂದಿಸ್ತಾ ಇವತ್ತಿನ ವಿಷಯ ನೋಡೋಣ. ನಿನ್ನೆ ನಾವು ನೋಡಿದ್ವಿ ಹೇಗೆ ಸುಗ್ರೀವ ಆ ಎಲ್ಲ ವಾನರರನ್ನ ಬೇರೆ ಬೇರೆ ಗುಂಪಿಗೆ ಡಿವೈಡ್ ಮಾಡಿಬಿಟ್ಟು ಅವ್ರನ್ನ ಬೇರೆ ಬೇರೆ ದಿಕ್ಕಲ್ಲಿ ಹೋಗಕ್ಕೆ ಹೇಳಿದ್ದ ಅಂತ. ಇಷ್ಟೆಲ್ಲ ಸುಗ್ರೀವ ಡೀಟೇಲ್ ಆಗಿ ಹೇಳ್ತಾ ಇದ್ದಾನಲ್ಲ, ಆ ಜಾಗ ಹಂಗಿದೆ, ಇಲ್ಲಿ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು ಅಂತ. ಅವಾಗ ರಾಮನಿಗೆ ಆಶ್ಚರ್ಯ ಆಗುತ್ತೆ, ಹೇಗೆ ಸುಗ್ರೀವ ನಿನ್ಗೆ ಇಷ್ಟೆಲ್ಲ ಗೊತ್ತು ಈ ವಿಷಯ, ಇದೆಲ್ಲ ನೀನ್ ಇಷ್ಟು ತಿಳ್ಕೊಂಡಿದ್ಯಲ್ಲ ಈ ಜಾಗಗಳನ್ನ ಅಂತ. ಆಗ ಸುಗ್ರೀವ ನಗ್ತಾನೆ. ಅವ್ನು ಹೇಳ್ತಾನೆ, ವಾಲಿ ನನ್ನನ್ನ ನನ್ ಪ್ರಾಣನೇ ತಗೋಬೇಕು ಅಂತ ನನ್ನನ್ನ ಹಿಂದೆನೆ ಅಟ್ಟಿಸ್ಕೊಂಡ್ ಬರ್ತಾ ಇದ್ನಲ್ಲ, ಆವಾಗ ನಾನು ಎಲ್ಲಾ ಕಡೆ ಓಡಾಡ್ಬಿಟ್ಟಿದ್ದೀನಿ, ಅದಕ್ಕೆ ನನ್ಗೆ ಎಲ್ಲಾನು ಗೊತ್ತು, ಈ ಜಾಗಗಳು ಎಲ್ಲಾ ನಾನು ಸುತ್ತಾಡಿದೀನಿ ತುಂಬಾ ಸರಿ, ಅದಕ್ಕೆ ನನ್ಗೆ ಇದೆಲ್ಲ ಗೊತ್ತು ಅಂತ ಹೇಳ್ತಾನೆ ಸುಗ್ರೀವ. ಸರಿ, ಈಗ ಆಂಜನೇಯ ಹನುಮಾನ್ ಯಾವ ಗುಂಪಲ್ಲಿದಾನಲ್ಲ, ಗ್ರೂಪಲ್ಲಿದಾನಲ್ಲ, ಅವರು ದಕ್ಷಿಣ ದಿಕ್ಕಕ್ಕೆ ಹೋಗ್ಬೇಕು ಅಂತ ಹೇಳಿದಾನೆ ಸುಗ್ರೀವ. ಹನುಮಂತನ ಜೊತೆ ಅಂಗದ, ಜಾಂಬವಾನ್ ಇಂಥವರೆಲ್ಲಾನು ಇದ್ದಾರೆ. ಜಾಂಬವಾನ್ ಬಂದ್ಬಿಟ್ಟು ಅವನು ಕರಡಿ, ಅವನು ತುಂಬಾ ವಯಸ್ಸಾಗಿದೆ, ತುಂಬಾ ಯುಗಗಳಿಂದ ಅವನಿದ್ದಾನೆ. ಸೊ ಇವ್ರು ಹೊರಟಾಗ ರಾಮ ಏನ್ ಮಾಡ್ತಾನೆ, ಅವನ ಹತ್ರ ಇರೋ ಆ ಉಂಗ್ರ, ಅದ್ರಲ್ಲಿ ರಾಮ ಅಂತ ಅವನ ಹೆಸರಿದೆ, ಆ ಉಂಗ್ರವನ್ನ ಹನುಮಂತನ ಕೈಗೆ ಕೊಡ್ತಾರೆ ರಾಮ. ದದೌ ತಸ್ಯ ತತ ಪ್ರೀತಃ ಸ್ವನಾಮಾಂಕ ಉಪಶೋಭಿತಂ ಅಂಗುಲೀಯಂ ಅಭಿಜ್ಞಾನಂ ರಾಜಪುತ್ರ್ಯಾಹ ಪರಂತಪಃ. ಈ ಮಹಾನ್ ರಾಮ ಅವನು ಆ ಉಂಗ್ರವನ್ನ, ಅದ್ರ ಮೇಲೆ ಅವನ ಹೆಸರಿತ್ತು, ಅದನ್ನ ಹನುಮಾನ್ ಹತ್ರ ಕೊಡ್ತಾನೆ. ಯಾಕೆ ಅಂದ್ರೆ ಅಲ್ಲಿ ಸೀತೆ ಹತ್ರ ಹೋಗಿದಾಗ ಹನುಮಂತ ನಾನು ರಾಮದೂತ ಅಂತ ತೋರ್ಸ್ಕೊಳಕ್ ಏನಾದ್ರೂ ಒಂದು ಗುರುತು ಬೇಕಲ್ಲ ಅವನ್ಗೆ. ಈಗ ಸೀತೆ ಅಶೋಕವನದಲ್ಲಿ, I mean Sita ಅಲ್ಲಿ ಲಂಕೆಯಲ್ಲಿ ಇದ್ದಾಳೆ, ಆ ಜಾಗದಲ್ಲಿ ಎಲ್ರೂ ರಾಕ್ಷಸರು. ಸಡನ್ ಆಗಿ ಯಾರೋ ಒಬ್ರು ಒಂದು ಕಪಿ ರೂಪದಲ್ಲಿ ಬಂದ್ಬಿಟ್ಟು ನಾನು ರಾಮನಿಂದ ಬಂದಿದ್ದೀನಿ ಅಂದ್ರೆ ಅವಳು ನಂಬೋ ಸಾಧ್ಯತೆ ಇದೆಯಾ? ಅವಳು ಖಂಡಿತ ಏನಾದ್ರೂ ಒಂದು ಬೇಕಾಗತ್ತೆ ಗುರುತಿಗೋಸ್ಕರ. ನೀನ್ ನಿಜವಾಗ್ಲೂ ರಾಮನಿಂದ ಬಂದಿದೀಯಾ ಅಂತ ಅವಳು ಕನ್ಫರ್ಮ್ ಆಗಿ ಅವಳು ತಿಳ್ಕೊಳಕ್ಕೆ ಅವಳಿಗೇನಾದ್ರೂ ಒಂದು ವಸ್ತು ತೋರ್ಸ್ಬೇಕಾಗತ್ತೆ. ಅದಕ್ಕೋಸ್ಕರ ರಾಮ ಈ ಉಂಗುರವನ್ನ ಕೊಟ್ಟಿದ್ದಾನೆ. ಅದ್ರ ಮೇಲೆ ಅವನ ಹೆಸರಿದೆ, ರಾಮನ ಹೆಸರಿದೆ. ಸೊ ಹನುಮಂತ ಏನ್ ಮಾಡ್ತಾನೆ, ಆ ಉಂಗುರವನ್ನ ತುಂಬಾ ಗೌರವದಿಂದ ತನ್ನ ತಲೆ ಮೇಲೆ ಇಟ್ಕೋತಾನೆ ಮತ್ತೆ ಹೋಗ್ತಾನೆ. ಸರಿ, ಕಂಬರಾಮಾಯಣದಲ್ಲಿ ಈ ಘಟನೆ ಇದೆಯಲ್ಲ, ಇಲ್ಲಿ ಹನುಮಂತ ಇವರೆಲ್ಲ ಹೊರಡೋ ದೃಶ್ಯ ಇದೆಯಲ್ಲ, ಅದನ್ನ ಒಂದು ಇಂಟ್ರೆಸ್ಟಿಂಗ್ ಆಗಿ ಒಂದು ಹೇಳಿದ್ದಾರೆ ಕಂಬರು. ಅವ್ರೇನ್ ಹೇಳ್ತಾರಂದ್ರೆ, ಈಗ ಇದೆಲ್ಲ ಡಿವೈಡ್ ಆಗಿ ಗ್ರೂಪ್ ಮಾಡ್ಕೊಂಡು ಎಲ್ರು ಈಗ ಇಲ್ಲಿ ಹೋಗು ಅಲ್ಲಿ ಹೋಗು ಅಂತ ಬೇರೆಲ್ಲ ವಾನರರು ತುಂಬಾ ಉತ್ಸಾಹದಿಂದ ಎಲ್ಲ ಖುಷಿಯಾಗಿ ರೆಡಿ ಆಗ್ತಾ ಇದ್ದಾರೆ. ಆಗ ಹನುಮಂತ ಮಾತ್ರ ಸೈಲೆಂಟ್ ಆಗಿ ಒಂದ್ ಮೂಲೆಯಲ್ಲಿ ಕೂತಿರ್ತಾನೆ. ಅವನ್ಗೇನೋ ಇದ್ರಲ್ಲೆಲ್ಲ ಏನು ಇಂಟ್ರೆಸ್ಟೇ ಇಲ್ಲ, ಏನಕ್ಕೆ ಇಷ್ಟೆಲ್ಲ ಪರದಾಟ, ಇವ್ರು ಯಾಕೆ ಹಿಂಗ್ ಆಡ್ತಾ ಇದ್ದಾರೆ ಅನ್ನೋ ತರ ಒಂಥರ ಸುಮ್ನೆ ಉದಾಸೀನವಾಗಿ ಕೂತಿದ್ದ ಒಂದ್ ಕಡೆ. ಆಗ ರಾಮ ನೋಡ್ತಾನೆ, ಏನಿದು ಹನುಮಾನ್ ಹಿಂಗ್ ಕೂತಿದಾನಲ್ಲ ಅಂತ. ಆಗ ರಾಮನಿಗೆ ಗೊತ್ತಾಗತ್ತೆ ಯಾವ ಒಂದು ವಿಚಾರಧಾರೆ ಈ ಹನುಮಂತನ ಮನ್ಸಲ್ಲಿದೆ ಅಂತ ಅವ್ರಿಗೆ ಗೊತ್ತಾಗತ್ತೆ. ಹನುಮಾನ್ ಬಂದ್ಬಿಟ್ಟು ನೈಷ್ಠಿಕ ಬ್ರಹ್ಮಚಾರಿ. ಅದಕ್ಕೆ ಅವನ್ಗೆ ಇದೇನಿದು ಈ ತರ ಇವನ್ ರಾಮ ಯಾಕೆ ಹಿಂಗ್ ಇಷ್ಟು ಬೇಜಾರ್ ಮಾಡ್ಕೊಂಡು, ಆಫ್ಟರ್ ಆಲ್ ಒಂದು ಸ್ತ್ರೀ ತಾನೆ, ಒಂದ್ ಮಹಿಳೆ, ಅದ್ ಅವಳ ಮೇಲೆ ಅಷ್ಟೊಂದ್ ಆಸೆ ಇಟ್ಕೋಬೇಕಾ, ತನ್ನ ಪತ್ನಿ ಮೇಲೆ ಇಷ್ಟೆಲ್ಲ ಆಸೆ ಇಟ್ಕೊಂಡಿರ್ಬೇಕಾ, ಯಾಕೆ ಒಂಥರ ಸರಿ ಏನೋ ಆಯ್ತು ಆಯ್ತು ಸರಿ ಮುಂದೇನಾಗ್ಬೇಕು ಅಂತ ನೋಡೋಣ ಅಂತ ಹಂಗ್ ಹೋಗ್ತಾ ಇರ್ಬೇಕು ತಾನೆ. ಇದಕ್ ಇಷ್ಟೆಲ್ಲ ದುಃಖ ಪಟ್ಕೊಂಡು ಇಷ್ಟೆಲ್ಲ ತಲೆ ಕೆಡ್ಸ್ಕೊಂಡು ಇವ್ರನ್ನೆಲ್ಲ ನಮ್ ಈ ವಾನರನ್ನೆಲ್ಲ ಕಳ್ಸಿ ಮಾಡಿ ಇಷ್ಟೆಲ್ಲ ಬೇಕಾ, ಕೇವಲ ಒಂದು ಸ್ತ್ರೀಗೋಸ್ಕರ ಇಷ್ಟೆಲ್ಲ ಮಾಡ್ಬೇಕಾ ನಾವು ಅನ್ನೋ ಭಾವ ಎಲ್ಲೋ ಆಂಜನೇಯನ ಮನಸ್ಸಲ್ಲಿದೆ. ಅದು ರಾಮನಿಗೆ ಗೊತ್ತಾಗತ್ತೆ. ಅದಕ್ಕೆ ರಾಮ ಸಂಕಲ್ಪ ಮಾಡ್ತಾನೆ, ಯಾರಿಗಾದ್ರೂ ಒಬ್ರಿಗೆ ಈ ಸೀತೆ ಕಾಣಿಸ್ಕೋಬೇಕಂದ್ರೆ ಅದು ಹನುಮಂತನ್ಗೆ ಕಾಣಿಸ್ಕೋಬೇಕು ಅಂತ. ಅದಕ್ಕೆ ಅವ್ರು ಸಂಕಲ್ಪ ಮಾಡಿ ಆ ಉಂಗ್ರ ಹನುಮಂತನ ಕೈಗೆ ಕೊಟ್ಟಿದ್ದಾರೆ. ಇಲ್ಲ ಅಂದ್ರೆ ಎಷ್ಟೊಂದ್ ವಾನರರು ಬೇರೆ ಬೇರೆ ದಿಕ್ಕಲ್ಲಿ ಹೋದ್ರು, ಅವ್ರ ಹತ್ರ ಎಲ್ಲ ಯಾರ ಹತ್ರನೂ ರಾಮ ಕೊಡ್ಲಿಲ್ವಲ್ಲ ಉಂಗ್ರ, ಯಾಕೆ ಹನುಮಂತನ ಹತ್ರನೇ ಕೊಟ್ರು ಈ ಕಾರಣಕ್ಕೆ ಅಂತ ಕಂಬರ್ ಹೇಳ್ತಾರೆ. ಸರಿ, ಎಲ್ರು ಎಲ್ಲ ಕಡೆ ಹೋಗ್ತಾರೆ, ಹೊರಡ್ತಾರೆ. ಆ ಬೇರೆ ಪೂರ್ವ ಪಶ್ಚಿಮ ಉತ್ತರ ದಿಕ್ಕಲ್ಲಿ ಹೋಗಿದ್ ವಾನರೆಲ್ಲ ಬೇಗನೆ ಒಂದ್ ತಿಂಗಳ ಒಳಗೆ ಸುಗ್ರೀವ ಅವ್ರಿಗೆ ಟೈಮ್ ಕೊಟ್ಟಿರ್ತಾನೆ, ನೀವು 1-2 ತಿಂಗಳ ಒಳಗೆ ಬರ್ಬೇಕು ವಾಪಸ್ ಇಲ್ಲಿ ಅಂತ. ಎಲ್ಲ ಹುಡುಕ್ಬಿಟ್ಟು ನೀವು ನ್ಯೂಸ್ ಸುದ್ದಿ ಏನಿದೆಯೋ ತಗೊಂಡು ಇಲ್ಲಿ ಬರ್ಬೇಕು ಕರೆಕ್ಟ್ ಆಗಿ ಟೈಮ್ಗೆ ಅಂತ ಹೇಳಿರ್ತಾನೆ. ಅವರೆಲ್ಲ ಬಂದ್ಬಿಡ್ತಾರೆ. ಆದ್ರೆ ಈ ಹನುಮಂತನ್ ಪಾರ್ಟಿ ಇದೆಯಲ್ಲ, ಅವ್ರ ಆ ಗುಂಪು ಅವ್ರು ದಕ್ಷಿಣ ದಿಕ್ಕಲ್ಲಿ ಹೋಗಿದಾರಲ್ಲ, ಅವರು ಬರೋದೇ ಇಲ್ಲ. 4 ತಿಂಗಳಾಗತ್ತೆ ಅವ್ರು ಬಂದೇ ಇಲ್ಲ. ಯಾತಕ್ಕೋಸ್ಕರ ಅವ್ರು ಬರ್ಲಿಲ್ಲ ಅಂದ್ರೆ, ಅಲ್ಲ ಅವ್ರು ಹೋಗ್ತಾ ಇರ್ಬೇಕಾದ್ರೆ, ಆ ವಿಂಧ್ಯಮಲೆ ಹತ್ರ ಹೋಗ್ತಾ ಇರ್ಬೇಕಾದ್ರೆ ಎಲ್ಲೋ ಒಂದು ಆ ಕಾಡಲ್ಲಿ ಹುಡ್ಕೊಂಡು ಒಂದು ಗುಹೆ ಒಳಗ್ ಹೋಗ್ಬಿಡ್ತಾರೆ ಅವ್ರು. ಆ ಗುಹೆ ಹೇಗಿರುತ್ತೆ ಅಂದ್ರೆ ಅದೊಂಥರ ಮಾಯಾವಿ ಗುಹೆ. ಅಲ್ಲಿ ಎಲ್ಲ ಸುಂದರ ಸುಂದರವಾದ ದೃಶ್ಯಗಳು, ಅಲ್ಲಿ ಏನೇನೋ ತಿನ್ನಕ್ಕೆ ಅದ್ಭುತವಾದ ಆಹಾರ, ಏನೇನೋ ಹಣ್ಣೆಲ್ಲ ಇದೆ, ಮರಗಳು ವಿಚಿತ್ರವಾಗಿದೆ ತುಂಬಾ. ಒಂಥರ ಅಲ್ಲಿ ಹುಡ್ಕಾಡ್ತಾರ ಅವರು, ಎಲ್ಲಿ ಅದೆಲ್ಲಾನು ಎಂಜಾಯ್ ಮಾಡ್ಕೋತಾರೆ. ಆದ್ರೆ ಹೇಗ್ ಹೊರಗಡೆ ಹೋಗೋದು ಅಂತ ಹುಡುಕ್ತಾರೆ ಹುಡುಕ್ತಾರೆ, ಎಲ್ಲೇ ಹೋದ್ರೂ ಅವ್ರಿಗೆ ಹೊರಗ್ ಹೋಗಕ್ಕೆ, ಆ ಗುಹೆಯಿಂದ ಆಚೆ ಹೋಗಕ್ ದಾರಿನೇ ಕಾಣಿಸಲ್ಲ. ಆ ಸಮಯದಲ್ಲಿ ಅಲ್ಲಿ ಒಬ್ಳು ತಪಸ್ವಿ ಇರ್ತಾಳೆ, ಅವಳ ಹೆಸರು ಸ್ವಯಂಪ್ರಭಾ ಅಂತ. ಆ ಸ್ವಯಂಪ್ರಭೆ ಏನ್ ಹೇಳ್ತಾಳಂದ್ರೆ, ಅಲ್ಲಿ ಹೋದಾಗ ಆಮೇಲೆ ಅವಳನ್ನ ನೋಡಿದಾಗ ಹನುಮಂತ ಕೇಳ್ತಾನೆ, ಏನಿದು ನಾವ್ ಇಲ್ಲಿಂದ ಹೊರಗಡೆ ಹೋಗ್ಬೇಕಂತ ತುಂಬಾ ಪ್ರಯತ್ನ ಪಡ್ತಾ ಇದೀವಲ್ಲ, ಎಷ್ಟೋ ತಿಂಗಳಾಗೋಯ್ತು, ನಾವು ಆಚೆ ಹೋಗಕ್ಕೆ ಆಗ್ತಾ ಇಲ್ವಲ್ಲ ಅಂತ. ಆಗ ಅವಳು ಹೇಳ್ತಾಳೆ, ಇದು ಮಾಯಾವಿ ಗುಹೆ, ಇದನ್ನ ನನ್ನ ಸ್ನೇಹಿತೆ ಒಬ್ಳು ಹೇಮಾ ಅಂತ ಅವಳ ಹೆಸರು, ಅವಳ ಅಪ್ಸರೆ, ಅವಳು ಇದನ್ನ ಮಾಡಿ ಇಟ್ಕೊಂಡಿದ್ದಾಳೆ ಈ ಗುಹೆನ. ಈ ಗುಹೆದ ಇಲ್ಲಿ ಏನ್ ಒಂದು ನಿಯಮ ಅಂದ್ರೆ, ಯಾರಾದ್ರೂ ಇದ್ರ ಒಳಗ್ ಒಂದ್ಸಲಿ ಕಾಲಿಟ್ಬಿಟ್ರೆ, ಅವ್ರ ಇಲ್ಲಿ ಒಳಗ್ ಬಂದ್ಬಿಟ್ರೆ ಅವ್ರಿನ್ ಹೊರಗಡೆ ಹೋಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾಳೆ. ಆವಾಗ ಹನುಮಂತ ಅವಳಿಗೆಲ್ಲ ಹೇಳ್ತಾನೆ, ಈ ತರ ರಾಮ ಸೀತೆ ರಾವಣ ಅಪಹರಣ ಮಾಡ್ಕೊಂಡು ಹೋಗಿದ್ದಾರೆ, ನಾವು ಅವಳನ್ನ ಹುಡ್ಕೊಂಡ್ ಬಂದಿದೀವಿ, ನಾವಿವಾಗ ಹೋಗೋದು ತುಂಬಾ ಮುಖ್ಯ ಇದೆ ನಮ್ಗೆ, ನಾವ್ ಇಲ್ಲಿ ಇರಕ್ ಆಗಲ್ಲ, ನಮ್ ಎಷ್ಟೊಂದ್ ದೊಡ್ಡ ಕಾರ್ಯ ನಮ್ದು ಇದೆ, ರಾಮನ ಸೇವೆ ನಾವು ಮಾಡ್ಬೇಕು, ನಾವು ಹೋಗ್ಬೇಕು ಅಂತ ಅವಳು ತುಂಬಾ ಬೇಡ್ಕೋತಾನೆ ಹನುಮಂತ. ಆಗ ಅವಳು ಸ್ವಯಂ ಪ್ರಭೆ ಏನ್ ಮಾಡ್ತಾಳೆ, ಅವಳೊಂದ್ ತಪಸ್ವಿ, ಅವಳು ಅವಳ ತಪಶಕ್ತಿಯಿಂದ ಒಂದು ಏನೋ ಒಂದು ಮಾಡಿ ಅವರನ್ನ ಆ ಗುಹೆಯಿಂದ ಆಚೆ ಕಳಿಸ್ಬಿಡ್ತಾಳೆ. ಆಗ ಅವ್ರು ಹೊರಗಡೆ ಆ ಗುಹೆಯಿಂದ ಬಂದಾಗ ನೋಡಿದ್ರೆ ಅವರು ಸಮುದ್ರ ತಟದಲ್ಲಿ ನಿಂತಿದ್ದಾರೆ. ಆ ಯಾವ ಜಾಗ ಅವ್ರು ನಿಂತಿರೋದಂದ್ರೆ ಮಹೇಂದ್ರಗಿರಿ ಅಂತ ಒಂದು ಪರ್ವತ ಇದೆ ಅಲ್ಲಿ. ಆ ಸ್ಥಳ ಎಲ್ಲಿದೆ ಅಂದ್ರೆ ಈಗ ಸದ್ಯದ ಸಮಯದಲ್ಲಿ ತಮಿಳ್ನಾಡುನಲ್ಲಿ ನಾಗರ್ಕೋಯಿಲ್ ಅಂತ ಒಂದು ಸ್ಥಳ ಇದೆ. ಅಲ್ಲಿ ಈ ಮಹೇಂದ್ರಗಿರಿ ಪರ್ವತ ಇದೆ, ಅಲ್ಲಿ ಪಕ್ಕದಲ್ಲಿ ಈ ಸಮುದ್ರ ತಟ ಇದೆ, ಸಮುದ್ರ ಅಲ್ಲಿದೆ. ಅಲ್ಲಿ ಅವರು ಬಂದು ನಿಂತ್ಕೋತಾರೆ ಈ ವಾನರರು. ಸರಿ, ಇಲ್ಲಿ ಬಂದ್ರಲ್ಲ, ಇವಾಗ ಅವ್ರಿಗೆ ಗೊತ್ತಾಗೋಯ್ತು, ಇಷ್ಟು ತಿಂಗಳ ಆಗೋಯ್ತು, ಈಗ ನಾವು ವಾಪಸ್ ಹೋದ್ರೆ ಏನು ನಮ್ಗೆ ಸೀತೆ ಎಲ್ಲಿದ್ದಾಳಂತ ಏನೂ ಗೊತ್ತಾಗಿಲ್ಲ ಅಂತ ಆ ಒಂಥರ ಸ್ಯಾಡ್ ನ್ಯೂಸ್, ಒಂದು ದುಃಖಕರ ಒಂದು ನ್ಯೂಸ್ ತಗೊಂಡು ನಾವು ಹೋದ್ರೆ ಸುಗ್ರೀವ ಖಂಡಿತ ನಮ್ಮನ್ನ ಬಿಡಲ್ಲ, ಅವ್ನ್ ನಮ್ಮನ್ನೆಲ್ಲ ವಧ ಮಾಡ್ಬಿಡ್ತಾನೆ. ಯಾಕಂದ್ರೆ ಇಷ್ಟು ಏನು ಹುಡ್ಕೊಂಡು ಬಂದಿಲ್ಲ, ಇಷ್ಟು ಲೇಟಾಗಿ ಬೇರೆ ಬಂದಿದ್ದೀರಾ ಅಂತ. ಸೊ ಇಷ್ಟೆಲ್ಲ ನಮ್ಗೆ ಈ ತರ ಆಯ್ತಲ್ಲ, ಅಲ್ಲಿ ಹೋಗಿ ನಾವು ಸುಗ್ರೀವನ ಹತ್ರ ವಧ ಆಗೋ ಬದಲು ನಾವ್ ಇಲ್ಲೇ ನಾವೇ ಪ್ರಾಣ ಬಿಟ್ಬಿಡೋಣ, ಏನಕ್ಕೆ ನಮ್ಗೆ ಇನ್ ವಾಪಸ್ ಹೋಗಿ ಏನ್ ನಾವು ಸಾಧಿಸ್ತೀವಿ, ಬೇಕಾಗಿಲ್ಲ, ನಾವ್ ಇಲ್ಲೇ ನಾವು ಪ್ರಾಣ ಬಿಟ್ಬಿಡೋಣ ಅಂತ ಎಲ್ಲ ವಾನರರು ದುಃಖಿತರಾಗಿ ಅಲ್ಲಿ ಕೂತಿದ್ದಾರೆ ಸಮುದ್ರ ತಟ್ಟದಲ್ಲಿ. ಅಲ್ಲಿ ಅವ್ರು ಕೂತಿರುವಾಗ ಅಲ್ಲಿ ಪಕ್ಕದಲ್ಲಿ ಈ ಗೃಧ್ರ ಒಬ್ಬ ಇರ್ತಾನೆ. ನಾವು ನೋಡಿದ್ವಲ್ಲ ಮುಂಚೆ ಜಟಾಯು ಹೇಗಿದ್ನೋ ಅದೇ ತರ ಇಲ್ಲೊಬ್ಬ ಕೂತಿದ್ದಾನೆ, ವಯಸ್ಸಾಗಿದೆ, ಅವನ್ಗೆ ರೆಕ್ಕೆಗಳೇ ಇಲ್ಲ, ಅವನ ಹೆಸರು ಸಂಪಾತಿ ಅಂತ. ಅವನಲ್ಲಿ ಕೂತಿರುವಾಗ ನಿಮ್ಗೆ ನೆನ್ಪಿರ್ಬೋದು, ನಾವು ಜಟಾಯು ಕತೆ ಹೇಳ್ದಾಗ ಜಟಾಯುಗೆ ಒಬ್ಬ ಅಣ್ಣ ಇದ್ದ ಸಂಪಾತಿ ಅಂತ. ಆ ಸಂಪಾತಿನೇ ಇಲ್ಲಿ ಕೂತಿರೋದು. ಅವನು ನೋಡ್ತಾನೆ, ಏನಿದು ಇಷ್ಟೆಲ್ಲ ಈ ಕೋತಿಗಳಲ್ಲಿ ಬಂದ್ ಕೂತಿದಾವಲ್ಲ, ಸರಿ ಅವನಿಗೆ ರೆಕ್ಕೆ ಇಲ್ವಲ್ಲ, ಅವ್ನ್ ಹಾರಾಡಕ್ಕಾಗಲ್ಲ, ಸೊ ಅವ್ನ್ಗೆ ಯಾವಾಗ್ಲೂ ಆಹಾರಕ್ಕೆ ತುಂಬಾ ಕಷ್ಟ ಪಡ್ತಾ ಇರ್ತಾನೆ. ಈಗ ಅವ್ನಿಗೆ ಸಂತೋಷ ಆಗುತ್ತೆ, ಓಹೋ ಇವರೆಲ್ಲ ಏನೋ ಇಲ್ಲಿ, ಆಮೇಲೆ ಕೇಳಿಸ್ಕೊತಾನೆ ಅವರೆಲ್ಲ ಮಾತಾಡ್ತಾ ಇರೋದು, ಇವರೆಲ್ಲ ಪ್ರಾಣ ಬಿಟ್ರೆ ನನ್ಗೆ ಏನ್ ಚಿಂತೆನೇ ಇಲ್ಲ ಬಿಡು, ಇನ್ನೊಂದ್ ಎಷ್ಟು ತಿಂಗಳು ನನ್ ಇವ್ರದೇ ಶರೀರ ತಿನ್ಕೊಂಡು ನಾನು ಆರಾಮಾಗಿರ್ಬೋದು ಅಂತ ಅವ್ನು ಖುಷಿಯಾಗಿ ಅಲ್ಲಿ ಕೂತಿರ್ತಾನೆ.
ಆಮೇಲೆ ಸ್ವಲ್ಪ ಹತ್ರ ಹೋಗಿರ್ತಾನೆ ಕೇಳಿಸ್ಕೊಳಕ್, ಇವ್ರು ಏನ್ ಮಾಡ್ತಾ ಇದ್ದಾರೆ ನೋಡೋಣ ಅಂತ. ಆವಾಗ ಅವ್ನು ಕೇಳಿಸುತ್ತೆ, ಆ ವಾನರರು ಮಾತಾಡ್ಕೋತಾ ಇದ್ದಾರೆ, ಈ ಕೈಕೇಯಿ ಮಾಡಿದ ಕೆಲ್ಸ ಇದೆಲ್ಲ, ಅವಳು ಆ ದಶರಥನ ಹತ್ರ ಆ ವರಗಳನ್ನ ಕೇಳಿರ್ಲಿಲ್ಲ ಅಂದ್ರೆ ಈ ರಾಮ ಸೀತೆ ಇವರೆಲ್ಲ ಇಲ್ಲಿ ಬಂದ್ಬಿಟ್ಟು ಪಾಪ ರಾಮನಿಗೋಸ್ಕರ ಜಟಾಯುನು ಪ್ರಾಣ ಬಿಡ್ಬೇಕಾಗಿರ್ಲಿಲ್ಲ ಅಂತ ಹೇಳ್ತಾರೆ. ಜಟಾಯು ಅಂದಿದ ತಕ್ಷಣ ಇವನು ತುಂಬಾ ಇಂಟ್ರೆಸ್ಟ್ ಬಂದ್ಬಿಡುತ್ತೆ, ಏನಿದು ಜಟಾಯು ಅಂತ ಹೋಗ್ತಾನ ಅವ್ರ ಹತ್ರ, ಹೋಗಿ ಕೇಳ್ತಾನೆ, ಏನ್ ನೀವು ಜಟಾಯು ಮೃತ್ಯು ಆಯ್ತು ಅಂತ ಹೇಳ್ದಿ, ಏನಾಯ್ತು ಜಟಾಯುಗೆ, ಅವ್ನ್ ನನ್ನ ತಮ್ಮ, ಅವ್ನಿಗೇನಾಯ್ತು ಅಂತ ಕೇಳ್ತಾನೆ. ಆಗ ಈ ವಾನರರು ಎಲ್ಲಾ ಕತೆ ಹೇಳ್ತಾರೆ. ಅವಾಗ ಅವ್ನಿಗೆ ತುಂಬಾ ದುಃಖ ಆಗುತ್ತೆ, ಅಯ್ಯೋ ನನ್ ಜಟಾಯು ನನ್ ತಮ್ಮ. ಈಗ ಏನಾಗಿತ್ತು ಆಕ್ಚುಲಿ ಅಂದ್ರೆ, ಈ ಜಟಾಯು ಮತ್ತೆ ಸಂಪಾತಿ ಇಬ್ರು ಅವ್ರು ತುಂಬಾ ಶಕ್ತಿ, ಅವರು ಎಲ್ಲಂದ್ರೆ ಅಲ್ಲಿ ಹಾರಾಡ್ಕೊಂಡು ಹೋಗ್ತಾ ಇದ್ರು. ಒಂದ್ಸರಿ ಅವ್ರು ಏನ್ ಮಾಡಿದ್ರು, ತುಂಬಾ ಮೇಲೆ ಆಕಾಶದಲ್ಲಿ ಮೇಲೆ ಹೋಗ್ಬಿಟ್ಟು ಸೂರ್ಯನಿಗೆ ತುಂಬಾ ಹತ್ರಕ್ ಹೋಗ್ಬಿಟ್ರು. ಆಗ ಆ ಸೂರ್ಯನ ತೇಜಸ್ ಏನಿದೆಯಲ್ಲ, ಅವನ್ ಆ ಶಕ್ತಿ ಏನಿದೆಯಲ್ಲ, ಅದರಿಂದ ಒಂಥರ ತುಂಬಾ ಹೀಟ್ ಆಯ್ತು ಅವ್ರಿಗೆ. ಆ ಉಷ್ಣ ಅವ್ರಿಗೆ ತಡ್ಕೊಳಕ್ ಆಗ್ಲಿಲ್ಲ. ಆ ಸಮಯದಲ್ಲಿ ಈ ಸಂಪಾತಿ ಏನ್ ಮಾಡಿದ್ದ, ನನ್ ತಮ್ಮ ಜಟಾಯು ಸೇಫ್ ಆಗಿರ್ಬೇಕು ಅಂತ ಹೇಳಿ ಅವನು ಅವನ್ ರೆಕ್ಕೆನ ಈ ತರ ಓಪನ್ ಆಗಿ ಮಾಡಿಟ್ಕೊಂಡಿದ್ದ. ಸೊ ಅದೇನಾಯ್ತು, ಆ ಸೂರ್ಯನ ಹೀಟ್ ಎಲ್ಲ ಬಂದ್ಬಿಟ್ಟು ಅವನ್ ರೆಕ್ಕೆ ಮೇಲೆ ಬಿದ್ದು ಅದು ಸುಟ್ಟು ಹೋಗ್ಬಿಡ್ತು. ಆದ್ರೆ ಜಟಾಯು ಸೇಫ್ ಆಗಿದ್ದ. ಸೊ ಆ ಸಮಯದಲ್ಲಿ ಆ ರೆಕ್ಕೆ ಸುಟ್ಟು ಹೋಗ್ಬಿಟ್ಟು ಅವ್ನ್ ಕೆಳಗ್ ಬಿದ್ನಲ್ಲ ಸಂಪಾತಿ, ಅವನ್ ಈ ಸ್ಥಳಕ್ಕೆ, ಈ ಮಹೇಂದ್ರಗಿರಿ ಹತ್ರ ಇಲ್ಲಿ ಬಿದ್ದಿದ್ದ. ಆವಾಗಿಂದ ಅವನ್ ಅಲ್ಲೇ ಇದ್ದ. ಸೊ ಈಗ ಅವನ್ಗೆ ಜಟಾಯು ಇಷ್ಟೆಲ್ಲ ರಾಮನ ಸೇವೆ ಮಾಡಿ ಅವನು ಮೃತ್ಯು ಹೊಂದಿದ್ದಾನೆ, ಸರಿ ಅವ್ನ್ ಒಳ್ಳೆ ರೀತಿಯಲ್ಲಿ ಅವ್ನ್ ಸೇವೆ ಮಾಡಿದ್ದಾನೆ, ನಾನು ಏನಾದ್ರೂ ಮಾಡ್ಬೋದಲ್ಲ, ಆದ್ರೆ ಏನ್ ಮಾಡೋದು, ನನ್ಗೇನಿಲ್ಲ ಇವಾಗ, ನಂಗೆ ರೆಕ್ಕೆ ಇದ್ದಿದ್ರೆ ನಾನು ಹಾರ್ ಹೋಗಿ ನಾನ್ ನೋಡ್ಕೊಂಡ್ ಬರ್ತಾ ಇದ್ದೆ ಅಲ್ಲಿ ಸೀತೆ ಇದ್ದಾಳ ಅಂತ ಅಂತ ಹೇಳ್ತಾನೆ. ಆಮೇಲೆ ಅವ್ನು ಹೇಳ್ತಾನೆ, ಸರಿ ನಮ್ಗೆ ಗೊತ್ತಲ್ಲ ಈ ಗೃಧ್ರಗೆ ಕಣ್ಣು ತುಂಬಾ ಚೂಪಾಗಿ ಶಾರ್ಪ್ ಆಗಿರುತ್ತೆ, ಅವ್ರಿಗೆ ಕಣ್ಣು ದೃಷ್ಟಿ ತುಂಬಾ ಚೆನ್ನಾಗಿರುತ್ತೆ, ದೂರದ್ದು ಅವ್ರು ನೋಡ್ಬೋದು ಅಂತ. ಅದಕ್ಕೆ ಅವನ್ ಏನ್ ಮಾಡ್ತಾನೆ, ನೋಡ್ತೀನಿ ಅಂತ ಅವನು ಆ ಲಂಕೆಯ ದಿಕ್ಕಲ್ಲಿ ನೋಡ್ಬಿಟ್ಟು, ಅವನ್ ವಯಸ್ಸಾಗಿದೆ ಆದ್ರೆ ಸೊ ಅಷ್ಟು ಅವನ್ ದೃಷ್ಟಿ ಸ್ಟ್ರಾಂಗ್ ಆಗಿಲ್ಲ, ಸ್ವಲ್ಪ ಕಮ್ಮಿ ಇದೆ, ಆದ್ರೂ ಅವನ್ಗೆ ಕಾಣಿಸುತ್ತೆ. ಅವ್ನು ಹೇಳ್ತಾನೆ, ಲಂಕೆಯಲ್ಲೇ ಇದ್ದಾಳೆ ಸೀತೆ, ನನಗ್ ಕಾಣಿಸ್ತಾ ಇದ್ದಾಳೆ, ಅಲ್ಲಿದ್ದಾಳೆ ಅಂತ ನಂಗೆ ಗೊತ್ತಾಗ್ತಾ ಇದೆ, ಆದ್ರೆ ಎಲ್ಲಿ ಎಕ್ಸಾಕ್ಟ್ಲಿ ಇದ್ದಾಳೆ ಅನ್ನೋದು ನನಗೆ ಗೊತ್ತಿಲ್ಲ, ಆದ್ರೆ ಲಂಕೆಯಲ್ಲಿ ಖಂಡಿತ ಇದ್ದಾಳೆ. ಸೊ ನೀವ್ ಇವಾಗ ಏನ್ ಮಾಡ್ಬೇಕು, ಈ ಸಮುದ್ರವನ್ನ ದಾಟಿ ಹೋಗ್ಬೇಕು, ಹಾರ್ ಹೋದ್ರೆ ಅಲ್ಲಿ ಲಂಕೆಗೆ ಹೋದ್ರೆ ನಿಮ್ಗೆ ಅಲ್ಲಿ ನೀವು ಹುಡ್ಕೋಬಹುದು, ಅವಳು ಖಂಡಿತ ಅಲ್ಲೇ ಇದ್ದಾಳೆ ಅಂತ ಹೇಳ್ತಾನೆ. ಅದನ್ನ ಹೇಳಿದ ಕೂಡ್ಲೆ ಈ ಸಂಪಾತಿಗೆ ಹೊಸದಾಗಿ ರೆಕ್ಕೆ ಚಿಗುರ್ಕೊಂಡು ಒಂಥರ ಬರಕ್ ಶುರು ಆಗುತ್ತೆ. ಸೊ ಈಗ ಈ ವಾನರರ್ಗೆ ಗೊತ್ತಾಯ್ತು ಅಲ್ಲಿ ಹೋಗ್ಬೇಕು, ಲಂಕೆಗೆ ಹೋಗಿ ಹುಡುಕ್ಬೇಕು ಅಂತ. ಈಗ ಜಾಂಬವಂತ ಕೇಳ್ತಾನೆ, ಯಾರು ಹೋಗ್ತೀರಾ, ಯಾರಿಗಾಗತ್ತೆ ಇಷ್ಟೆಲ್ಲ ಈ ಸಮುದ್ರ ಇದು 100 ಯೋಜನೆಗಳಷ್ಟು ಇದ್ರ ಬಿಡ್ತಿದೆ. ಯಾರು ಈ 100 ಯೋಜನೆ ದಾಟಿ ಯಾರ ಕೈಲಾಗತ್ತೆ ಹೋಗಿ ಅಲ್ಲಿ ಸೀತೆನ ನೋಡ್ಕೊಂಡ್ ಬರಕ್ಕೆ ಅಂತ ಕೇಳಕ್ ಶುರು ಮಾಡ್ತಾನೆ. ಒಬ್ಬೊಬ್ಬರಾಗಿ ಎಲ್ಲ ವಾನರರು ಹೇಳ್ತಾರೆ. ಒಂದ್ ವಾನರ ಹೇಳ್ತಾನೆ, ನಾನು 10 ಯೋಜನೆ ಹೋಗ್ಬೋದು, ಇನ್ನೊಬ್ಬ ನಾನು 50 ಯೋಜನೆ ಹೋಗ್ಬೋದು ಅಂತಾನೆ. ಆದ್ರೆ ಅದೆಲ್ಲ ಏನು ಉಪಯೋಗ ಇಲ್ವಲ್ಲ. ಅಂಗದ ಹೇಳ್ತಾನೆ, ಅಂಗದ ಅಂದ್ರೆ ವಾಲಿಯ ಮಗ, ಅವನು ಇವ್ರ ಜೊತೆ ಇದಾನಲ್ಲ, ಅವನು ಹೇಳ್ತಾನೆ ನಾನ್ 100 ಯೋಜನೆ ಹೋಗ್ಬೋದು, ಅಷ್ಟೆಲ್ಲ ನನ್ ಶಕ್ತಿ ಇದೆ, ಆದ್ರೆ ಅದ್ ಹೋದ್ಮೇಲೆ ನನ್ ಶಕ್ತಿ ಎಲ್ಲ ಹೊರಟೋಗ್ಬಿಡುತ್ತೆ, ಇನ್ನ ಅಲ್ಲಿಂದ ವಾಪಸ್ ಬರಕ್ ನನಗಾಗಲ್ಲ ಅಂತ ಅವ್ನು ಹೇಳ್ತಾನೆ. ಸೊ ಇವ್ರನ್ನೆಲ್ರನ್ನೂ ಕೇಳಿದ್ಮೇಲೆ ಯಾರಿಗೂ ಆಗಲ್ಲ ಅಂತ ಗೊತ್ತಾಗುತ್ತೆ. ಆಗ ಜಾಂಬವಂತ ನೋಡಿದ್ರೆ ಹನುಮಂತ ಅಲ್ಲಿ ಸುಮ್ನೆ ಸೈಲೆಂಟ್ ಆಗಿ ಕೂತಿರ್ತಾನೆ. ಆವಾಗ ಜಾಂಬವಾನ್ ಏನ್ ಮಾಡ್ತಾರೆ, ಹನುಮಂತನ ಹತ್ರ ಹೋಗ್ಬಿಟ್ಟು ಕೇಳ್ತಾರೆ, ನೋಡು ಹನುಮಂತ, ಇವ್ರು ಯಾರಿಗೂ ಆಗಲ್ಲ, ನೀನೇ ಹೋಗ್ಬೇಕು, ನಿನಗಾಗತ್ತೆ ಅಂತ. ಆಗ ಹನುಮಂತ ನನ್ಗೆ ಹೆಂಗಾಗತ್ತೆ ಅಂತ ಹೇಳ್ತಾನೆ, ಕೇಳ್ತಾನೆ. ಆವಾಗ ಜಾಂಬವಂತ ಹೇಳ್ತಾನೆ, ನಿನಗೆ ಆಕ್ಚುಲಿ ಆ ಶಕ್ತಿ ಇದೆ, ಆದ್ರೆ ನಿನಗೆ ಅದರ ಅರಿವಿಲ್ಲ ಅಷ್ಟೇ, ನೀನ್ ಅದ್ರ ಬಗ್ಗೆ ಮರ್ತ್ ಹೋಗ್ಬಿಟ್ಟಿದ್ಯಾ, ಆದ್ರೆ ನೀನ್ ಖಂಡಿತ ಹೋಗ್ಬೋದು ಅಂತ ಹೇಳ್ತಾನೆ.